ಬಹಳ ಪ್ರೀತಿಯಿಂದ ಅಪ್ಪಾಜಿ ಅಂತ ಕರೀತಿದ್ರು ಅವರಾದ್ಮೇಲೆ ಎಲ್ಲರೂ ಪ್ರೀತಿಯಿಂದ ಅಪ್ಪಾಜಿ ಅಂತ ಕರೆದಿದ್ದೆ ನಿಂಬನ್ನ ಸೊ ಅವರ ಪರವಾಗಿ ಎಲ್ಲರ ಪರವಾಗಿ ದೊಡ್ಡ ಮನೆ ಪರವಾಗಿ ನೀವು ಆಶೀರ್ವಾದ ಮಾಡೋದಕ್ಕೆ ವೇದಿಕೆ ಮೇಲೆ ಬಂದಿದ್ರ ಎಲ್ಲೆಡೆ ಯುವನ ಚರ್ಚೆ ಆಗ್ತಾ ಇದೆ ಮಗನ ಬಗ್ಗೆ ಎಷ್ಟು ಹೆಮ್ಮೆ ಅನಿಸ್ತಿದೆ ಮಾತಾಡಿ ಅಭಿಮಾನಿ ದೇವರುಗಳಿಗೆ ನಾನು ಶರಣು ಇಲ್ಲಿ ಬಂದ್ರೆ ಏನಾಗುತ್ತೆ ನನಗನ್ಸುತ್ತೆ ಅನ್ಸುತ್ತೆ ಎಲ್ಲೋ ಅಪ್ಪು ಕುಂತಿದ್ದಾರೆ ಅಂತ ಈ ಜನಗಳ ಮಧ್ಯೆ ಅಂತ ಅನ್ಸುತ್ತೆ ಎಲ್ಲ ಅವನು ಹುಟ್ಟಿದ್ರು ಹೊಸಪೇಟೆಯಲ್ಲಿ ಅವನು ಬೆಳೆದಿದ್ದು ಚಿತ್ರರಂಗದಲ್ಲಿ ಅಂತ ಅನಿಸುತ್ತೆ ನನಗೆ ಅಲ್ಲಿ ಹೋಟಿಂದ ಹೊಡ್ಬೇಕಾರೆ ನನ್ನ ಹೆಂಟಿ ಹೇಳ್ತಾ ಇದ್ದು ರೀ ನನಗೆ ಇನ್ನೂ ನನ್ನ ಮಗನ ಫಂಕ್ಷನ್ಗೆ ಹೋಗ್ತೀನಿ ಅಂತ ಮನ್ಸಲ್ಲಿ ಇಲ್ಲ ರೀ ಅಪ್ಪ ಫಂಕ್ಷನ್ಗೆ ಹೋಗ್ತಾ ಇದ್ವಿ ಅಂತ ಅನ್ನಿಸ್ತಾ ಅಂತ ನನಗೆ ಈಗಲೂ ಹಾಗೆ ಅನ್ನಿಸ್ತಾ ಇದೆ ಅವನು ಏನು ಮಾಡ್ಬಿಟ್ಟು ಹೋಗಿದ್ದೆ ನೋಡಿ ಅಪ್ಪು ಅವ್ರು ಹೋಗೋಕ್ಕೂ ಒಂದು ಒಂದು ವಾರದಿಂದೆ ನನ್ನ ಹತ್ರ ಬಂದು ರಾಗಣ ನಿಮ್ಗೊಂದು ನೋವಿರುತ್ತೆ ಮುಂದೆ ಶಿವನನ್ನು ಅಮ್ಮರಲ್ಲಿ ಅಮ್ಮ ಪರಿಚಯಿಸಿದ್ರು ವಜ್ರೇಶ್ವರಿ ಕಂಬೈನ್ಸಲ್ಲಿ ನಿಮ್ಮನ್ನು ಮಾಡಿದ್ರು ಅಪ್ಪನ್ನ ಮಾಡಿದ್ರು ಕೊನೆಯಲ್ಲಿ ವಿನಯನೂ ಮಾಡಿದ್ರು ಗುರುದು ನೀವು ಮಾಡಬೇಡಿ ರಾಗಣ್ಣ ನಿಮ್ಮ ಕೇ ತಕ್ಕಾಗಲ್ಲ ಬೇಡ ಒಳ್ಳೆ ಪ್ರೊಡಕ್ಷನ್ಗೆ ನಾನೇ ಹೇಳ್ತೀನಿ ಹೊಂಬಾಳೆಗೆ ಮಾಡಿಸಿ ರಾಗಣ್ಣ ನೀವು ಒಬ್ಬ ತಂದೆಯಾಗಿ ಚೇರ್ ಮೇಲೆ ಕೂತ್ಕೊಂಡು ಎಂಜಾಯ್ ಮಾಡಿ ಅಂತ ಹೇಳಿದರು ನೀವು ಆ ಜವಾಬ್ದಾರಿ ತಗೋಬೇಡಿ ಆಗ ನನಗೋಸ್ಕರ ಅಂತ ಹೇಳ್ಬಿಟ್ಟು ನೋಡಿ ಹೊಂಬಾಳೆಗೆ ಹೇಳ್ಬಿಟ್ಟು ಹೋಗಿದ್ದಾರೆ ಗುರು ಪಿಚ್ಚರ್ ಮಾಡಿ ಅಂತ ಇವತ್ತು ಅವನು ನನ್ನ ಮಗನಾಗ ಪರಿಚಯಿಸ್ತಿಲ್ಲ ನಾನು ಅಪ್ಪು ಮಗನಾಗ ಪರಿಚಯಿಸ್ತಾ ಇದ್ದೀನಿ ಅವನು ನೀನು ಇರೋವರೆಗೂ ಮರಿಬೇಡ ಮಗನ ಅವ್ರನ್ನ ಅಪ್ಪನ ಅಪ್ಪುನೇ ಪರಿಚಯಿಸ್ತಾರೆ ಇದು ಆಮೇಲೆ ಅಪ್ಪು ಹೋದ್ಮೇಲೆ ಇದನ್ನು ಅಶ್ವಿನಿ ಮುಂದುವರ್ಸ್ಕೊಂಡು ಹೋಗ್ತಾರೆ ಅವ್ರು ಕರೆದ್ಬಿಟ್ಟು ಮಾತಾಡ್ತಾರೆ ನನ್ನ ಮಗ ಅವನು ಮಾಡಿ ಅಂತ ಹೇಳ್ತಾರೆ ಅವನ ಎಲ್ಲೋ ಹೋಗ್ಬೇಕಾದ್ರೆ ಒಬ್ಬ ತಂದೆ ಮಾಡೋ ಕರ್ತವ್ಯನ ಜವಾಬ್ದಾರಿನ ವಹಿಸ್ಕೊಂಡು ಹೋಗಿದ್ದೇನೆ ಅಂತ ನನಗನ್ಸುತ್ತೆ ನೋಡಿ ಸಿನಿಮಾ ಮಾಡೋಕ್ಕೆ ಇಬ್ಬರು ಬೇಕು ತಂದೆ ತಾಯಿ ತಂದೆ ಅಂದವನು ನಿರ್ಪ ನಿರ್ಮಾಪಕ ತಾಯಿ ಅನ್ನೋರು ನಿರ್ದೇಶಕ ಹೊಂಬಾಳೆ ನೋಡಿ ಅವರು ದೇವರಿಗೆ ಮುಡಿಸ್ತಾರೆ ಆ ಹೂನ ಅಂಥವ್ರ ಹತ್ರ ನನ್ನ ಮಗನ್ನ ಅವ್ರ ಜವಾಬ್ದಾರಿ ಒಪ್ಕೊಂಡು ಒಳ್ಳೆ ಗುಬ್ಬಚ್ಚಿ ಗೂಡಲ್ಲಿ ಗುಬ್ಬಚ್ಚಿ ಮರಿಗಳನ್ನ ಕಾಪಾಡುತ್ತಲ್ಲ ಆ ಥರ ಕಾಪಾಡ್ಕೊಂಡು ಸಿನಿಮಾನ ಮಾಡಿದ್ದಾರೆ ನನಗೆ ನಿಜವಾಗೂ ಇವಾಗ ಕೂತ್ಕೊಂಡು ತುಂಬ ಎಂಜಾಯ್ ಮಾಡ್ತಿದ್ದೀನಿ ಅಂದರೆ ಯಾವುದು ಟೆನ್ಷನ್ ಇಲ್ಲ ಸಿನಿಮಾಗೆ ಏನು ಖರ್ಚು ಮಾಡಬೇಕು ಹೇಗೆ ಮಾಡಬೇಕು ಯಾವುದು ಟೆನ್ಷನ್ ಇಲ್ಲ ಹೇಗೆ ರಿಲೀಸ್ ಮಾಡಬೇಕು ಅಂತ ಅದ್ಭುತವಾದ ಒಬ್ಬ ನಿರ್ಮಾಪಕ ನನ್ನ ತಮ್ಮನೇ ಹುಡುಕಿ ಕಳಿಸಿದ್ದೆ ನನಗೆ ಸೊ ಮುಖ್ಯವಾಗಿ ಅವ್ರಿಗೆ ನಾನು ನಿರ್ಮಾಪಕರಿಗೆ ನಿರ್ದೇಶಕರಿಗೆ ನಾನು ಥ್ಯಾಂಕ್ಸ್ ಅಂತ ಹೇಳಿದರೆ ತುಂಬ ಚಿಕ್ಕ ಮಾತಾಗುತ್ತೆ ಅವ್ರಿಗೆ ನನ್ನ ಸಾಾಂಗ ನಮಸ್ಕಾರ ಅಂದರೆ ಅದು ಸರಿ ಅನಿಸುತ್ತೆ ಇದು ನನ್ನ ಒಬ್ಬಂದೇ ಸಿನಿಮಾ ಅಲ್ಲ ನಾಲ್ಕಾರು ಜನ ಸೇರಿ ಈ ಸಿನಿಮಾ ಮಾಡಿದ್ದಾರೆ ಕಲಾವಿದರು ಒಂದು ಕಲಾವಿದೆ ಬಗ್ಗೆ ನಾನು ಮಾತಾಡಲೇಬೇಕು ಈ ಸಿನಿಮಾದಲ್ಲಿ ಅವರು ನಮ್ಮ ತಂದೆಗೆ ಮಗಳಾಗಿ ಬಂದಿದ್ದಾರೆ ನಮ್ಮ ಅಣ್ಣನಿಗೆ ಜೋಡಿಯಾಗಿ ಬಂದಿದ್ದಾರೆ ನನ್ನ ಮಗನಿಗೆ ಟೀಚರಾಗಿ ಬಂದಿದ್ದಾರೆ ಇತ್ತೀಚೆಗೆ ನನ್ನ ಜೊತೆ ಒಂದು ಸಿನಿಮಾ ಮಾಡಿದ್ದಾರೆ ಈಗ ನನ್ನ ಚಿಕ್ಕ ಮಗನಿಗೆ ತಾಯಿಯಾಗಿ ಬಂದಿದ್ದಾರೆ ಸುಧಾರಾಣಿ ಅವರೇ ತುಂಬ ಥ್ಯಾಂಕ್ಸಮ್ಮ ನನ್ನ ಫೇವ್ರೆಟ್ ಆ್ಯಕ್ಟ್ರು ಅಚ್ಯೂತ್ ರಾವ್ ಅವರು ನಿಮ್ಮ ಜೊತೆ ಅವರೇ ಮಾಡಿದ್ದಾರೆ ಮಗನೇ ನನ್ನ ದೊಡ್ಡ ಮಗನಿಗೂ ತಂದೆಯಾಗಿ ಮಾಡಿದ್ದಾರೆ ನನ್ನ ಚಿಕ್ಕ ಮಗನಿಗೂ ತಂದೆಯಾಗಿ ಮಾಡಿದ್ದಾರೆ ತುಂಬ ಖುಷಿ ಆಯ್ತು ಸರ್ ನನಗೆ ನಿಮ್ಮೆಲ್ಲರಿಗೂ ನನಗೆ ಥ್ಯಾಂಕ್ಸು ಹಾಗೆ ಕಾಂತಾರ ಚಿತ್ರದಲ್ಲಿ ನಮ್ಮ ಸಪ್ತಮಿಯವರು ಆ್ಯಕ್ಟ್ ಮಾಡಿ ತುಂಬ ಫೇಮಸ್ ಆಗಿದ್ದರು ಈ ಸಿನಿಮಾದಲ್ಲೂ ಒಪ್ಕೊಂಡು ಒಬ್ಬ ಹೀರೋಯಿನ್ ಆಗಿ ಮಾಡಿ ಅವ್ರಿಗೂ ಒಳ್ಳೇದಾಗಲಿ ಸಿನಿಮಾದಲ್ಲಿ ತುಂಬ ಜನ ಕೆಲಸ ಮಾಡಿದ್ದಾರೆ ಸುಮಾರು ಎಲ್ಲರೂ ನಾಪ್ಸ್ಕೋಬೇಕು ನಾನು ಆಮೇಲೆ ಒಂದು ಆಸೆ ಏನು ಗೊತ್ತಾ ಗುರುಗೆ ಸಿನಿಮಾ ಚೆನ್ನಾಗಿ ಬರಬೇಕು ಅಂತ ಎಲ್ಲರೂ ಮಾಡಿದ್ದಾರೆ ಆ ಪ್ರೀತಿನೇ ಯುವ ಆ ಪ್ರೀತಿನೇ ಯುವ ಎಲ್ಲರೂ ಕೇಳ್ತಾರೆ ಸರ್ ನಿಮ್ಮ ಮಗ ನಿಮ್ಮ ತಮ್ಮನ ಜಾಗ ತೊಗೋತಾರ ಯೋ ಅದು ತಗೊಳಕ್ಕೆ ಅದು ಮಾರ್ಕೆಟ್ಲಿ ಮಾರೋದಿಲ್ಲ ಕಣಯ ಅದನ್ನು ಪಡ್ಕೋಬೇಕು ಅಂತ ಅದು ತಗೊಳಕ್ಕೆ ಆಗಲ್ಲಪ್ಪ ಅದನ್ನು ಪಡ್ಕೋಬೇಕು ಅದೆಲ್ಲರೂ ಸಿಗಲ್ಲ ಅವನ ನಲವತ್ತಾರು ವರ್ಷದಲ್ಲಿ ನಲವತ್ತೈದು ವರ್ಷ ಸಿನಿಮಾರ ಬಗ್ಗೆ ಜೀವಿಸಿದ್ದಾನೆ ಅವನು ಸೊ ಇದು ಸಾಮಾನ್ಯ ಕೊಟ್ಟಿಲ್ಲ ಅವನಿಗೆ ಅವನು ಪಡ್ಕೊಂಬಂದಿದ್ದಾನ ಅದನ್ನ ತೊಗೊಂಬಂದಿಲ್ಲ ಸೊ ಹಾಗೆ ನನ್ನ ಮಗನಿಗೆ ಏನು ಬೇಕಪ್ಪ ಅಂತ ನೀವೆಲ್ಲ ಕೇಳಿದರೆ ನನ್ನ ಮಗನಿಗೆ ಸ್ಟಾರ್ಡನ್ ಬೇಡ ಒಳ್ಳೆ ಡ್ಯಾನ್ಸರ್ ಆಗಬೇಕು ಅನ್ನೋದು ಬೇಡ ನನಗೆ ಒಬ್ಬ ಒಳ್ಳೆ ಫೈಟರ್ ಆಗಬೇಕು ಅನ್ನೋದು ಬೇಡ ನನ್ನ ತಮ್ಮನಲ್ಲಿ ಕೆಲವು ಗುಣ ಇದೆ ಎಷ್ಟೇ ಮೇಲೆ ಬಂದರೂ ತಗ್ಗಿ ಬಗ್ಗಿ ನಡೀಬೇಕು ಸರಳತೆಯಿಂದ ಇರಬೇಕು ಕೊನೆವಾರಿಗೂ ಅಭಿಮಾನಿಗಳನ್ನ ದೇವರಾಗಿ ನೋಡಬೇಕು ನಾವು ಇರೋವರೆಗೂ ಸುತ್ತಮುತ್ತ ನಮ್ಮ ಜನಗಳನ್ನ ಬೆಳೆಸ್ಬೇಕು ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ ಆ ಗುಣಗಳು ಅವನಿಗೆ ಬಂದುಬಿಟ್ರೆ ನನಗೆ ಖುಷಿಯಾಗುತ್ತೆ ಅಷ್ಟು ಸಾಕು ಅನಿಸುತ್ತೆ ನನಗೆ ನನ್ನ ತಮ್ಮನಿಂದ ಬೇರೆ ಏನೂ ಬೇಡ ನನಗೆ ಅದು ಬಂದುಬಿಟ್ರೆ ಮಿಕ್ಕಿದೆಲ್ಲ ಹಿಂದೆ ಬರುತ್ತೆ ಮುಖ್ಯವಾಗಿ ಅಭಿಮಾನಿ ದ್ರಿಗಳ ಆಶೀರ್ವಾದ ಬೇಕು ನೀವು ತುಂಬ ಭಾರ ಅವನ ಮೇಲೆ ಹಾಕಬೇಡಿ ಪ್ರೀತಿಯಿಂದ ಬನ್ನಿ ಪ್ರೀತಿ ತೊಗೊಂಡು ಹೋಗಿ ಸಂತೋಷ್ ಅವರು ಯಾವುದೇ ಸಿನಿಮಾದಲ್ಲಿ ಒಂದು ಸಂದೇಶ ಕೊಡ್ತಾರೆ ಒಂದು ಕುಟುಂಬ ಅಂದರೆ ಏನು ಒಂದು ಸ್ನೇಹ ಅಂದರೆ ಏನು ಜವಾಬ್ದಾರಿ ಏನು ಅಂತ ಈ ಸಿನಿಮಾದಲ್ಲಿ ಅದನ್ನು ಅವರು ಬಿಟ್ಟಿಲ್ಲ ನಿಮ್ಮೆಲ್ರಿಗೂ ಅರ್ಥಿಸಿದ್ದಾರೆ ಇನ್ನು ಮುಂದೆ ಯುವ ನಿಮ್ಮದು ನೀವು ಬೆಳೆಸ್ಕೊಂಡು ಹೋಗ್ಬೇಕು ಅಷ್ಟೇ ನಾನು ಕೇಳೋದು ಅವನ್ನ ತಿದ್ದಿ ಅವನ್ನ ಬೆಳೆಸಿ ತಿದ್ದಿ ಅವನ್ನ ತಪ್ಪು ಮಾಡಿದ್ರೆ ಹೇಳಿ ತಿದ್ದಿ ಬೆಳೆಸಿ ಅವನ್ನ ಅವನು ನನ್ನ ಮಗ ಅಲ್ಲ ನನ್ನ ತಮ್ಮನ ಮಗ ಅಂತ ಹೇಳಕ್ಕೆ ತುಂಬ ಇಷ್ಟ ಆಗುತ್ತೆ ನನಗೆ ಚೆನ್ನಾಗಿರೋ ಮಗನೇ ಯಾವ ಯಾವ ಬಾರನೂ ತಲೆ ಮೇಲೆ ಹಾಕೋಬೇಡ ಮುಂದೆ ಹೋಗ್ತಾ ಇರು ಒಳ್ಳೆ ಪ್ರೊಡಕ್ಷನ್ ಸಿಕ್ಕಿದೆ ಪಕ್ಕದಲ್ಲಿ ನಿಮ್ಮ ಅಮ್ಮ ಇದ್ದಾಳೆ ಅಶ್ವಿನಿ ಇದ್ದಾಳೆ ಜಾಲಿಯಾಗಿ ಇರು ಮಗನ ಜಾಲಿಯಾಗಿ ಮಾಡು ಮಗನ ಎಲ್ಲೇ ಹೋದರೂ ಕಲಿಯೋದನ್ನ ಬಿಡ್ಬೇಡಕ್ಕಂತ ಕಲಿಯುಗ ಇರೋವರೆಗೂ ಕಲಿಕೆ ಇದ್ದೇ ಇರುತ್ತೆ ಕಲಿತಾ ಇರೋ ಮಗನೇ ಚೆನ್ನಾಗಿ ಬೆಳಿ ಮಗನೇ ದೇವರು ಒಳ್ಳೇದು ಮಾಡು ನೀನು ಮಾತಾಡ್ತೀಯಪ್ಪ